ಅಲ್ಲ, ಮುಂಜಾನೆ ಎದ್ದು ಕೆಲಸ ಮಾಡಿ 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 ಸಾಕಾಗ್ಯದ. ಒಂದು ನಾಲ್ಕಕ್ಕೆ ಎದ್ದೀನಿ, ಒಂದು ಕಪ್ ಚಹಾ ಕೊಡಂದ್ರೆ ಕೊಡ್ಲಿಲ್ಲ. ಹಂಗೆ ಬಟ್ಟೆ ಉಕ್ಕೊಂಬರ್ತೇಳೆ ಅಂತಾಳ. ಏನ್ ಮಾಡ್ಲಿ ಅವ್ವ, ನನ್ನ ಮಗಾರ ನನ್ನ ಮಾತು ಕೇಳಲಾಗ್ಯನ. ಸಾಕಾಗ್ಯದ ವಯವ್ವ ತಾಯಿ ನನಗ, ಇರಬಾರ್ದು ವಯವ್ವ, ನಾನು ಸುಮ್ಮ ಸತ್ರ ಏನ ಚಲೋ ಇರ್ತದ ಅನಿಸ್ತದೆ ವಯವ್ವ. ಏ ಮಮ್ಮಿ, ಕಲ್ಲೋಡ ಗುಂಡವಜ್ಜಿ ಯಾಕ ಪಾಪ ಸಪ್ಪಗಗಳ ಏನ ಒಬ್ಬಕಿನೇ ಮಾತಾಡಕತ್ತಾಳ ನೋಡು. ಆ, ಯಾಕ ಸಪ್ಪಗಿಲ್ಲ ಗುಂಡವಜ್ಜಿ? ಯಾವಾಗ ನಕ್ಕೋತ ಮಾತಾಡ್ತಿದ್ಲು, ಇವತ್ತು ಯಾಕೋ ಸಪ್ಪಗಳ ನೋಡು.
ಅಯ್ಯ ಹೌದು ನೋಡ ರಾಣಿ, ಹ್ಮ್, ಪಾಪ ಯಾಕೋ ಸಪ್ಪಗಳ. ತಡಿ ಕೇಳ್ತೀನಿ ತಡಿ ಯಾಕಂತ ಹೇಳಿ. ಗುಂಡವ ಯಾಕ ಸಪ್ಪಗಿದ್ದಲ್ಲ ಯವ್ವ, ಯಾಕ ಹ್ಮ್, ಯಾವತ್ತು ನಕ್ಕೋತ ಮಾತಾಡಕ್ಕೆ ಎಲ್ಲರ ಜೊತೆ ಹ್ಮ್, ಏನಾಯ್ತಾ ನಿನಗೆ ಕೊಡಿ, ಯಾಕೆ ಸಪ್ಪಗಿದ್ದೀರಿ?
ಅಯ್ಯ ಸಾವಿತ್ರಿ, ಏನ್ ಹೇಳ ಯವ್ವ ನನ್ ಕತಿ, ನನಗರ ಸಾಕ್ ಸಾಕ್ ಸಾಕಾಗ್ಯದ ನೋಡುವ ಯವ್ವ ತಾಯಿ. ಹ್ಮ್ ಏನ್ ಮಾಡ್ಲಾ ನೀನ ಕೋಡಿ, ಒಂದು ಮುಂಜಾನೆ ನಾಲ್ಕಕ್ಕೆ ಎದ್ದೀನಿ, ಆ, ಆಗ ಒಂದ್ ಕಪ್ ಚಾ ಮಾಡ್ಕೊಡಂದ್ರೆ ಮಾಡ್ಕೊಡ್ಲಿಲ್ಲ ಯವ್ವ ನನ್ನ ಸಸಿ. ಹ್ಮ್ ಊಟ ಮಾಡ್ಯಾರ ಹೋತಿನ ನೀನು ಹೋಗಿಲಕ್ಕ ಬ್ಯಾಸರ ಅಲ್ಲದ ಸುಸ್ತಾಗ್ಯದ ಅಂತ ಹೇಳ್ತೀನಿ, ಊಟ ಸತ ಕೊಡ್ಲಿಲ್ಲ ನೀನು. ಈ ಬಟ್ಟೆ ಹಾಕೊಂಡ್ ಬಾ ಅವಾಗ ಕೊಡ್ತೀನಿ ಅಂತ ಹೇಳ್ತಾಳ ಯವ್ವ. ನನಗರ ಸಾಕ್ ಸಾಕಾಗ್ಯದ ಓ ಯವ್ವ, ನಾ ಯಾರ ಮುಂದೆ ಹೇಳ್ಬೇಕು ಏನು ನನ್ ಕತಿ ಸಾಕಾಗ್ಯದ ನೋಡ, ನೀನ ಏನ್ ಮಾಡ್ಲಿ?
ಏ ಯವ್ವ, ಅಂತ ಹಡಿಬಿಟ್ಟು ಸೊಸಾಳ ಯಾವಾಕಿ? ಆ ಅಲ್ಲ, ಒಂದು ಕಪ್ ಚಾ ಕೊಡ್ಲಕ್ಕೇನು ದಾಡಿ ಬಿಡದೆ ಯಾವಾಕಿಗೆ ಮುಂಜಾನೆ ಎದ್ದು ಆ, ಹಂಗೆ ಹೊಕ್ಕೊಂಬತ್ ಕಳ್ಸಾಳ ಈಸ್ ಬಟ್ಟೆ ಕೊಟ್ಟು. ಏ ಆಕೆ ಏನು ಮಾಡ್ತಾಳೆ? ಕಂಟ ಏನು ಕಡಿತಾಳ ಆಕಿ ಮನೆ ಕೂತ್ ಕಿಸಿಂದ ವಾ ತಾ ಹೊಕ್ಕೊಂಬರ್ಬೇಕವ್ವ. ಆ ವಯಸ್ಸಾಗ್ಯದ, ನಿನ್ನ ಕೈಗೆ ಹೋಗಿಸ್ತಾಳ, ನಿನ್ನ ಕೈಗೆ ಎಲ್ಲ ಕೆಲಸ ಮಾಡಿಸ್ತಾಳಲ್ಲ. ಆ, ಬುದ್ಧಿ ಇಲ್ಲ ಅಟ್ಟನು. ನಿನ್ನ ಮಗ ಏನು ಕತ್ತಿ ಕೈತಾನ ಎಲ್ಲನವ?
ಅಯ್ಯ ಅವನಿಗೇನಂತೆ ನೀನು ಒಯ್ದು, ಅವನಿಗಂತರೂ ಬಾಯಿನೇ ಮುಚ್ಚಿಸ್ಬಿಟ್ಟ ಅವನಿಗೆ. ಕುಂತು ಬಿಟ್ಟಾನ ಸುಮ್ಮ, ಏನ್ ಹೆಂಡತಿ ಏನಂದ್ರು ಏನು ಅನ್ನಲ್ಲ, ಏನು ಮಾಡಲ್ಲ, ನನಗೆ ಹೇಳಕ್ ಬರ್ತಾನ ಅದು ಮಾಡ್ಯವ ಇದು ಮಾಡ್ಯವ ಅಂತ ಹೇಳಿ. ಹ್ಮ್ ನಾರ ಏನ್ ಮಾಡ್ಲ ನೀನು ಕೋಡಿ, ಸಾಕ್ ಸಾಕಾಗ್ಯದ. ನಿಮ್ಮ ಅಣ್ಣನು ಒಂದು ಮಾತು ಕೇಳಂಗಿಲ್ಲ. ಹ್ಮ್ ಸೊಸಿ ಹೇಳಿದ್ದೆ ಹ್ಞೂ ಅಂತಾರೆ. ಹ್ಮ್, ನನಗರ ಸಾಕಾಗ್ಯದ ನೋಡು ಓ ಯವ್ವ ತಾಯಿ.
ಅಯ್ಯ ಹೋಲ್ ಬಿಡು, ಮತ್ತೆ ಏನು ಮಾಡ್ತಿದ್ ಮತ್ತೆ ಅಂತ ಸೊಸಿ ಒಂದ್ಮ್ಯಾಗ ಮತ್ತೆ ಮಾಡಬೇಕಲ್ವಾ, ಮಾಡಿಲ್ಲ ಅಂದ್ರೆ ಹೆಂಗೆ ಮತ್ತೆ? ಹ್ಞೂ ಅಂದಂಗೆ ಊಟಕ್ಕೆ ಗಿಟಕ್ಕೆ ಚಲೋ ಕೊಡ್ತಾಳ ಕೊಡಲ್ಲ?
ಏ ಯವ್ವ, ಏನ್ ಊಟ ಕೊಡ್ತಾಳ ಏನೋ ನೋಡುವ ಯವ್ವ, ಅದೇ ತಂಗಳದು ಬಂಗಳದು ಅದೊಂದು ಫ್ರಿಜ್ ಮಾಡಿಬಿಟ್ಟಾಳ ಯವ್ವ, ಉಳಿದಿದ್ದೆಲ್ಲ ಅದ್ರಾಗ ಇಡ್ತಾಳ. ಮುಂಜಾನೆ ಅದು ಅದೇ ಉಣ್ಬೇಕು ನಾನು, ತಾವಾದ್ರ ಚಲೋ ಉಣ್ತಾರ, ನನಗಾದ್ರೆ ಅಂತದ್ ಕೊಡ್ತಾರ. ಹ್ಮ್ ಸಾಕಾಗ್ಯದ ನಿನ್ನ ಕೋಡಿ, ಏನ್ ಮಾಡ್ಲಿ ಹೇಳು, ಮೈಯಾಗ ಶಕ್ತಿನೇ ಇಲ್ಲಾರ್ದಂಗಾಗ್ಯದ ನೋಡು.
ಅಯ್ಯ ಹತ್ರ ಶಟಿಲಿ ಅದೆಂತದ ಯವ್ವ, ಆಕಿಗೆ ನೋವು ಅಪ್ಪ ಇಲ್ಲೇನು? ಹಾಂ ತಮ್ಮ ಅಪ್ಪನು ಹಿಂಗೆ ಮಾಡ್ತಾಳೇನು? ಏ, ಎಂದರ ಮಾಡ್ಯಾಳ ಮಾಡಿಲ್ಲ? ಏ, ಇದು ಎಂಥ ಹೆಂಗ್ಸಾಳ ಯವ್ವ ಬಿಡು. ನಮ್ಮನಿಗಾರ ಬರ್ಬೇಕಿಲ್ಲ, ಒಂದು ಕಪ್ ಚಾರ ಕುಡಿತಿದ್ದಲ್ಲ ಮುಂಜಾನೆ ಎದ್ದು. ಏ, ನಿನ್ನ ನೀನು ಹತ್ತಕ್ಕೆ ಇದ್ದಿದ್ದಲ್ಲ, ಯಾಕೆ ನಾನು ಚಾ ಕೊಡಲ್ಲ ಏನು ಅಂತ ಪರಿ ನಮ್ಮ ಮನೆಗೆ ಬಂದ್ರೆ? ಹಾಂ
ಅಯ್ಯ ಒಂದಿನ ಕೊಟ್ಟಿ ಎರಡು ದಿನ ಕೊಟ್ಟಿ ಯವ್ವ, ದಿನ ನಿನ್ ಮನೆಗೆ ಬರಕತ್ತದ ಹೇಳು. ಆ ನಿನ್ ಮನೆಗೂ ಸೊಸೆ ಅಳವ, ನಿನಗೂ ಮತ್ತೆ ಯಾಕೆ ಅನ್ಸೋದು ಅಂತ ಹೇಳಿ ಬರ್ಲಿಲ್ಲವ ಯವ್ವ. ಹ್ಮ್ ನನ್ ಕತಿ ಏನ್ ಹೇಳೆ ನಿನ್ನ ಕೂಡಿ, ಸಾಕ್ ಸಾಕ್ ಸಾಕಾಗೆ ನೋಡು ಓ ಯವ್ವ, ಎಂತ ಸೊಸಿಗರ ತಂದಿನಿ ನಾನೇ ಏನಂತಲ್ಲ ಇಷ್ಟಪಟ್ಟು ಸೊಸಿಗೆ ತಂದೆ, ಈಗ ನನಗೆ ತಿಲ್ಲಕತ್ತು ಬಿಟ್ಟಾಳಕಿ, ಏನ್ ಮಾಡ್ಲಿ ಹೇಳು.
ವಾ ಎಲ್ರಿಗೆ ಬಂದ್ಬಿಟ್ಟಿದ್ದೀರಾ ಬಟ್ಟೆಗೆ ತೊಳೆಯೋದಕ್ಕೆ? ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಆಯ್ತಾ ಗುಂಡವಜ್ಜಿ? ನಿಮ್ದಕ್ಕೆ ಜಲ್ದಿ ಬಂದ್ಬಿಟ್ಟಿದ್ದೀರಾ ಬಟ್ಟೆ ತೊಳೆಯೋಕ್ಕೆ?
ಬಾರ ಬೇಗಮ್ಮ ಬಾ, ಬನ್ನಿ ನೋಡಿ ಜಲ್ದಿನೇ ಜಲ್ದಿ ಏನೇ ಯವ್ವ ಹತ್ತಾಗ್ಯದ, ಮತ್ತೆ ಯಾವಾಗ ಬರ್ಲಿ ಹೇಳು. ಹ್ಮ್
ಅರೆ ಗುಂಡೋಗಿ ಅಜ್ಜಿ, ಏನಾಯ್ತು ನಿಮ್ದಕ್ಕೆ, ಯಾಕೆ ಸಪ್ಪಿಗೆ ಮಾತಾಡ್ತಾ ಇದ್ದೀರಾ?
ಏನ್ ಹೇಳ ಬೇಗಮ್ಮ ನನ್ ಕತಿ ಸಾಕಾಗಿ ಹೋಗ್ಯದ ನನಗ. ಹ್ಮ್ ನೀನು ನಿಮ್ಮ ಮನ್ಯಾಗ ಅತ್ತೆ ನೀನು ಹಿಂಗೆ ಮಾಡ್ತೇನೆ ನಿಮ್ಮ ಅತ್ತಿಗೆ.
ಅರೆ ನಕ್ಕೋ ನಕ್ಕೋ ಐಸಾ ನೈ ಕರ್ನ,
ಐಸಾಕ್ ಯಾರು ಮಾಡ್ತಾರೆ ಗೊತ್ತದ ಹಂಗೆ ಮಾಡಕ್ಕೆ? ಯಾಕೆ ನಮ್ದಕ್ಕೆ ಗರ್ಮೆ ಮಮ್ಮಿಗೂ ಅದಾರಲ್ಲ, ನಾವು ಹಂಗೆ ಮಾಡ್ತೀವೇನು? ಹ್ಞೂ, ಅತ್ತಿ ಬಿ ಮಮ್ಮಿ ಇದ್ದಂಗೆ, ಅತ್ತಿಗೆ ಮಮ್ಮಿ ಹಂಗೆ ನೋಡ್ಕೋಬೇಕು. ನಿಮ್ದಕ್ಕೆ ಸೊಸಿ ಭಾರಿ ಬೆರಕೆ ಅದಾರೆ ಬಿಡು. ಅರೆ ಬಸ್ಸಮ್ಗೆ ಆಂಟಿ, ನಿಮ್ದಕ್ಕೆ ಗೊತ್ತಲ್ಲ ಇವ್ರದ್ದು ಸೊಸೆ ಎಷ್ಟು ಬೆರಕೆ ಅದಾರೆ ಅಂದರೆ, ಯಪ್ಪ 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 ಯಾ ಅಲ್ಲ, ನನಗಂತೂ ನೋಡಿ ನೋಡಿ ಸಾಕಾಗಿ ಬಿಟ್ಟದೆ. ಪಾಪ ನಾವು ಅವ್ರದ್ದು ಮನೆ ಪಕ್ಕ ಇದೀವಲ್ಲ, ನಮಗೆ ಎಲ್ಲ ಗೊತ್ತು. ಅಯ್ಯೋ ದೇವ್ರೇ, ಕೇಳಬಾರ್ದು. ಹೌದು ಬೇಗಮಕ್ಕ, ಏನ್ ಮಾಡ್ತಾಳೆ ಅವರ ಸೊಸೆ ಅಂತ ಏನ್ ಮಾಡ್ಯಾಳಕಿ? ಏ ರಾಣಿ, ನಿಮ್ದಕ್ಕೆ ಇನ್ನ ಗೊತ್ತಿಲ್ಲ ಏನು ಇವ್ರದ್ದು ಸೊಸೆಗೆ ಬಗ್ಗೆ? ಅಯ್ಯೋ ಯಪ್ಪ, ನಾ ಅಂತೂ ಕಣ್ಣಿಂದ ನೋಡಕ್ಕೆ ಆಗಲ್ಲ ಬಿಡು. ಪಾಪ ಗುಂಡವ್ಗೆ ಅಜ್ಜಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡುತ್ತೆ. ಅಂದ್ರೂ ಅವ್ರದ್ದು ಸೊಸೆ ಎಷ್ಟು ಬೈಯುತ್ತೆ ಅಂದ್ರೆ, ಯಪ್ಪ ಯಪ್ಪ, ಬೇಡ ಬೇಡ, ಯಾರಿಗೂ ಬೇಡ, ಅಷ್ಟು ಬೈಯುತ್ತೆ. ಬೆಳಿಗ್ಗೆ ಎದ್ದು ಕಸಗೆ ಗುಡಿಸಿ ನೀರಿಗೆ ಹಾಕಿ ಎಲ್ಲ ರಂಗೋಲಿ ಹಾಕ್ತಾರೆ. ಆಮೇಲೆ ಎಲ್ಲರಿಗೂ ಅಡುಗೆನೂ ಮಾಡಬೇಕು. ಮತ್ತು ಅವ್ರದ್ದು ಬಚ್ಚೆ ಐತಲ್ಲ, ಅವ್ರ ಸೊಸೆದು ಬಚ್ಚೆ, ಇವ್ರದ್ದು ಮೊಮ್ಮಕ್ಕಳು, ಅವ್ರಿಗೂ ಎಲ್ಲ ಇವರೇ ಮಾಡಬೇಕು ಕೆಲಸ. ಎಲ್ಲ ಕೆಲಸ ಮಾಡಿದ್ರು ಸರಿಗೆ ಊಟ ಕೊಡೋದಿಲ್ಲ, ಸರಿಗೆ ಚಹಾ ಕೊಡೋದಿಲ್ಲ, ಏನು ಕೊಡೋದಿಲ್ಲ. ಹ್ಞೂ ನೋಡಿ ಅವ್ರದ್ದು ಎಷ್ಟು ಪಾಪ ವೀಕ್ನೆಸ್ಗೆ ಆಗಿಬಿಟ್ಟೈತೆ. ಪಾಪ ಅವ್ರದ್ದು ನೋಡಿದರೆ ನಮಗೆ ಅಳು ಬರುತ್ತೆ.
ಹೌದು ರಾಣಿ, ಹಾಗೆ ಅದತ್ತ ಪಾಪ. ಆ, ನಾನು ಕೇಳೀನಿ ಒಂದು ನಾಲ್ಕೈದು ಮಂದಿ ಆ, ಬಾಯಾಗ ಭಾಳ ಅಂದ್ರೆ ಭಾಳ ಬೆರಿಕೆ ಆಳತ್ತೆ ಇವಾಕಿ ಸೊಸಿ. ಹ್ಞೂ, ಎಂಥ ಸೊಸಿ ಬಂದು ಗಂಟು ಬಿದ್ದಾಳ ನೋಡ್ ಗುಂಡವ್ಗ. ಹೋಗಿ ಹೋಗಿ ಅಲ್ಲ, ಎಂಥ ಹೆಂಗ್ಸಿದ್ರಬೇಕಿ, ಚಂದಾಗಿ ಊಟ ಕೊಡ್ಲಿಲ್ಲ ಅಂದ್ರೆ ವಯಸ್ಸಾದ ಕಾಲಕ್ಕೆ ಏನು ಮಾಡ್ಬೇಕಿ ಪಾಪ.
ಏನ್ ಮಾಡೋದವ, ಎಲ್ಲ ನನ್ನ ಹಣೆ ಬರಕ್ ಬಂದಾಗ ಅನ್ಭವಿಸ್ಬೇಕಲ್ಲ ಮತ್ತ, ಅನ್ಭವಿಸ್ಲಿಲ್ಲ ಅಂದ್ರೆ ಹೆಂಗ ಹೇಳು? ಅಲ್ಲ ಗುಂಡ ಬಚ್ಚಿ, ನಿನ್ ಸೊಸೆ ಅಷ್ಟೆಲ್ಲ ಮಾಡಿದ್ರು ನೀ ಯಾಕೆ ಸುಮ್ಮಿದ್ದೀರಿ? ಆ ಅಲ್ಲ, ನೀವೇ ಗಳಿಸಿದ ಆಸ್ತಿ ಅದ, ನೀವ್ ಯಾಕೆ ಸುಮ್ ಕುಂದಿರ್ತೀರಿ? ಹೊರಗೆ ಹಾಕ್ಬೇಕಿಲ್ಲ ನೀ ನಿನ್ ಸೊಸೆಗೆ?
ಯಾ ರಾಣಿ, ಅಲ್ಲೇ ಹೊರಗೆ ಹಾಕ್ಬೇಕಾಕಿ? ಮಗ ಆಕಿನ ಮಾತು ಕೇಳಿದ್ರೆ ಅಲ್ಲ, ಮಗ ಎಲ್ಲ ಸೊಸಿ ಮಾತೇ ಕೇಳ್ತಾನ, ಮತ್ತೇನು ಹೊರಗೆ ಹಾಕ್ತಾಳಕಿ? ಹಾಂ, ಚಂದ ಕಾಣಿಸ್ತದೆ ಏನದು ಹೊರಗೆ ಹಾಕಿದ್ರ? ಪಾಪ ಹೊಂದ್ಕೊಂಡು ಹೋಗ್ಬೇಕಂತ ಹೇಳಿ ಆಕಿ ಎಲ್ಲ ತಾಳ್ಕೊಂಡು ತಾಳ್ಕೊಂಡು ಎಲ್ಲ ಮಾಡ್ತಾಳ. ಸೊಸಿ ನೋಡಿದ್ರೆ ಅಂತದದ, ಏನು ಮಾಡೋದು ನಡಿ.
ಹಾ, ನೀವು ಕರೆಕ್ಟ್ಗೆ ಹೇಳಿದ್ರಿ ನೋಡಿ, ಹಂಗೆ ಇದೆ ಪಾಪ. ಇವಾಗ ಬೆರಕೆ ಅತ್ತೆ ಇದ್ರೆ ಸೊಸೆ ಸಂಬೈತಿರ್ತಾರೆ, ಸೊಸೆ ಬೆರಕೆ ಇದ್ರೆ ಅತ್ತೆ ಬೆರಕೆ ಇರ್ತಾರೆ. ಪಾಪ ಗುಂಡವ್ಗ ಅಜ್ಜಿ ನೋಡಿ ನೋಡಿ ನಮ್ಗಂತೂ ಭಾರಿ ಬೇಜಾರಾಗ್ತೈತೆ. ಅಯ್ಯ ಹೋಲ್ ಬಿಡು, ಮತ್ತೇನ್ ಮಾಡ್ತೀರಿ ಮತ್ತ, ಬಂದಿದ್ದು ಅನ್ಭವಿಸಬೇಕವ. ಅಂದ್ರೂ ನೀವು ಒಂದ್ ಜರ ಗಟ್ಟಿ ಆಗುವ ಗುಂಡವಜ್ಜಿ, ಹಂಗ ಮಾಡ್ಯಾರ ಹೆಂಗ? ಈಗ ಏನ್ ಸೊಸಿ ಊಟ ಗೀಟ ಕೊಡ್ಲಿಲ್ಲ ಅಂದ್ ಮಾಡ್ಲಿಲ್ಲ ಅಂದ್ರ ನಮ್ಮ ಮನೆಗ್ ಬಾ, ನಮ್ಮ ಅವ್ವ ಕೊಡ್ತಾರೆಲ್ಲ. ಹ್ಮ್, ಏ ಮಮ್ಮಿ, ನೀನೇ ಒಂದ್ ಜರ ಕೊಡು ಆಕಿಗೆ ಅವಾಗ ಅವಾಗ. ಏನ್ ಮಾಡ್ತೀನಿ ಮತ್ತ ಅಂತ ಸೊಸಿ ಇದ್ದಾಗ? ಏ ರಾಣಿ, ನಮ್ದಕ್ಕೆ ಬಿ ಕೊಡ್ತೀವಿ, ಆದ್ರೆ ಗುಂಡವ್ಗೆ ಅಜ್ಜಿಗೆ ನಮ್ದುಗೆ ಮನೆಗೆ ಬರೋದೇ ಇಲ್ಲ. ಏನ್ ಮಾಡೋದು ಹೇಳಿ? ಹ್ಞೂ, ನಾವು ಪಾಪ ಬೇಜಾರಾಗುತ್ತೆ. ನಮ್ದು ಅತ್ತೆ ಅಂತರೂ ಎಷ್ಟು ಅಳ್ತೈತೆ ಅಂದರೆ ಇವ್ರನ್ನ ನೋಡಿ ನೋಡಿ, ಅಯ್ಯೋ ಪಾಪ ಗುಂಡವ್ಗೆ ಅಜ್ಜಿ ಎಷ್ಟು ಒಳ್ಳೆಯವರು, ಅವ್ರಿಗೆ ಇಂಥದ್ದು ಆಗ್ಬಾರ್ದಾಗಿತ್ತು ಅಂತ ಅಳ್ತೈತೆ ನೆನ್ಸ್ಕೊಂಡು ನೆನ್ಸ್ಕೊಂಡು. ಏನು ಮಾಡೋದು, ನಮ್ಮದು ಅತ್ತೆ ಹೇಳ್ತಾರೆ ಏನಾದರೂ ಕೊಡಿ ಕೊಡಿ ಅಂತ. ಆದರೆ ಗುಂಡವ್ಗೆ ಅಜ್ಜಿ ಭಾರಿ ಸ್ವಾಭಿಮಾನಿ, ಅವ್ರಿಗೆ ಏನಿಗೆ ತಗೊಳ್ಳೋದೇ ಇಲ್ಲ.
ಏನು ಮಾಡೋದು ಹೇಳಿ.
ಅಯ್ಯ ಆಕಿ ಗುಂಡವ ಮೊದ್ಲಿಂದ ಹಂಗೆ ಆಳ ಯವ್ವ, ಭಾಳ ಮರ್ಜಿ ಮನುಷ್ಯ ಆಕಿ. ಹಾಗೆಲ್ಲ ಯಾರ ಮನೆಗೂ ಬರೋದು ಬಯಸ್ಕೊಳ್ಳೋದು ಮಾಡೋದು ಒಟ್ಟ ಇಲ್ಲವ ಯವ್ವಕಿ. ಅಕ್ಕಿ ಆಯ್ತು, ಆಕಿನ ಸಂಸಾರ ಆಯ್ತು ಹಂಗಳ. ಅದಕ್ಕೆ ಮತ್ತೆ ಸೊಸಿ ಅಟ್ಟು ಕಾಟ ಕೊಟ್ರು ಏನಾದರೂ ಸೊಸಿ ಬಗ್ಗೆ ಒಂದ್ ಜರ ಏನೂ ಅನ್ನಲ್ಲ, ಏನೂ ಮಾಡಲ್ಲ, ಆ, ಎಲ್ಲ ಹೊಂದ್ಕೊಂಡು ಹೋಲತ್ತಾಳ. ಇನ್ನೊಬ್ರಾದ್ರ ರಸ್ತಾಗ ಬಂದು ನಿಂತು ಜಗಳ ಆಡ್ತಿದ್ರು ದಿನ. ಏನು ಮಾಡೋದು, ಹಂಗೆ ಇರೋದೇ ಮತ್ತೆ. ಕಾಲ ಕಾಲ ಬಂದಾಗ ಹೋಗ್ಬೇಕಲ್ವ ಯವ್ವ, ಮತ್ತೆ ಏನು ಮಾಡೋದಿರ್ತದೆ ಹೇಳು.
ಎಲ್ಲ ನನ್ನ ಹಣೆ ಬರವ ಯವ್ವ. ಹ್ಮ್ ಮತ್ತೇನ್ ಮಾಡೋದದ? ನನ್ನ ಮಗನ ಸಲುವಾಗರ ಗಪ್ಪಿರ್ಬೇಕಲ್ಲ, ನನ್ನ ಮಗ ಮೊಮ್ಮಕ್ಕಳ ಸಲುವಾಗರ ಸುಮ್ಮಿರ್ಬೇಕಲ್ವ, ಅದಕ್ಕೆ ಸುಮ್ಮಿರ್ತೀನಿ. ಮತ್ತೆ ಏನ್ ಮಾಡೋದು, ನಾ ನೀನು ಎಷ್ಟು ದಿನ ಬದುಕ್ತೀನಿ? ಆಯ್ತಲ್ಲ, ಎಲ್ಲ ಮುಗಿಲಕ್ಕೆ ಬಂದದ, ಇನ್ನೇನದ? ಹ್ಮ್ ಆದೊಟ್ಟು ಮಾಡ್ತೀನಿ, ಆದ ಟೈಮಿಗೆ ಬೀಳ್ತೀನಿ ಅಟ್ಟೇವ. ಅರೇ ನೀವು ಹಂಗೆ ಅಂದು ಅಂದು ಅಂದುನೇ ಹಿಂಗಾಗಿರೋದು. ಹ್ಮ್ ಹಿಂಗೆಲ್ಲ ಅನ್ಬಾರ್ದು ನೀವು. ನೀವು ಸ್ವಲ್ಪ ಜೋರಿಗೆ ಮಾಡಿ ಇನ್ ಮುಂದೆ ನಿಮ್ಮ ಸೊಸೆಗೆ. ಏನು ಮಾಡ್ತಾರೆ, ನಾವೆಲ್ಲ ಇದೀವಲ್ಲ, ಬರ್ತೀವಿ ನಾವೆಲ್ಲ ಕೇಳಕ್ಕೆ. ಬ್ಯಾಡವಾ ಯವ್ವ, ಎಟ್ಟೆ ಆದ್ರೂ ನನ್ನ ಸೊಸಿನ ಹೇಳಲ್ವಾ? ಹ್ಮ್ ನೋಡಮ್ಮಲ್ಲ, ಇವತ್ತಿಲ್ಲ ನಾಳೆಗೆ ಏನ್ ತಿಳ್ಕೊಳಂಗಲ್ಲ ಆಕಿನು. ಏನ್ ಮಾಡೋದದ? ಜಗಳ ಆಡಿದ್ರೆ ಏನ್ ಬರ್ತದ? ಇಲ್ಲವ, ಅದು ಅವ್ರ ಮನ್ಸಿಂದ ತಿಳ್ಕೊಂಡ್ರ ಚಲೋ ಇರ್ತಾವ ಸಂಸಾರಗಳು. ಜಗಳ ಆಡ್ಕೊಂಡ್ ಕೂತ್ರೆ ಏನಾಗ್ತದವ? ಏನೂ ಆಗಲ್ಲ. ಯವ್ವ ಗುಂಡವಜ್ಜಿ, ಭಾಳ ಭಾಳ ತಾಳ್ತಿ ಬಿಡವ ನೀ ಅಂದ್ರ. ಆ ನಿನ್ನಂಗ ತಾಕೊಂಡ್ರ ಇನ್ನೇನ್ ಕಡಿಮೆ ಅದ ಯವ್ವ ನಿನ್ ಸೊಸಿಗೆ? ಜರ ಬುದ್ಧಿ ಬರ್ಲಿ ತಗೋ. ಹ್ಮ್ ಏನದ ಅಂತ ಪರಿ. ನಾ ಇನ್ನೊಂದ್ಸಲ ಬಂದಾಗ ಮಾತಾಡ್ತೀನಿ ತಡಿ ನಿನ್ ಸೊಸಿ ಜೊತೆ. ಹಿಂಗೆ ಮತ್ತೆ ಮಾಡ್ತಾಳೆ ಏನಕ್ಕೆ ಕೇಳ್ತೀನಿ ತಡಿನಾ.
ರಾಣಿ ಹಂಗೆಲ್ಲ ಮಾಡಬೇಡವ್ವ. ನೀ ಮತ್ತೆ ಹೋಗಿ ಆಕಿನ ಸೊಸಿಗೆ ಏನಾರ ಅನ್ನೋದು, ಆಕಿ ಮತ್ತೆ ಗುಂಡೊಂದು ಜೋಡಿ ಜಗಳ ಆಡಕ್ಕೆ ನಿಂದಿರ್ತಾಳ. ಅಯ್ಯ ನೀ ಹಳ್ಳಕ್ಕೆ ಹೋಗಿದೆ ಕೆಲಸ ಮಾಡ್ತೇನೆ, ನನ್ನ ಬಗ್ಗೆ ಮಾತಾಡದೆ ಮಾಡ್ತೇನೆ, ಚಾಡಿ ಹೇಳ್ತೇನೆ ಅದೇ ಹೇಳ್ತೇನೆ ಅಂತ ಮತ್ತೆ ಆ, ಹೆಚ್ಚು ಕಡಿಮೆ ಆದ್ರೆ ಆಕಿಗೆ ಹೊಡೆದ್ರೆ ಹೊಡೆಕಾಳಕಿ ಅಂತ ಹೆಂಗೆ ಸಾಳಕಿ ಸೊಸಿ. ಹ್ಞೂ ಕೆಟ್ಟ ಹರಕನಂಟಿ ಕೆಟ್ಟ ಬೆರಕೆ ಅದ ಹೆಂಗ್ಸ. ನೀ ನೋಡಿಲ್ಲ ಆಕಿನ ಸೊಸಿಗೆ, ನೋಡಿದ್ರೆ ನಿನಗೆ ಗೊತ್ತಾಗ್ತದ. ಹ್ಞೂ ಪಾಪ ಅದು ಏನೋ ಹಂಗೆ ತಾಳ್ಕೊಂಡು ಹೊಂಟಾಳ. ಏನು ಮಾಡೋದು, ತಾಳ್ಕೊಳ್ಳೋದವ ಹಂಗೆ ಪರಿಸ್ಥಿತಿ ಬಂದಾಗ ತಾಳ್ಕೋಬೇಕಲ್ವ, ತಾಳ್ಕೊಳ್ಳಿಲ್ಲ ಅಂದ್ರೆ ಹೆಂಗಾಗ್ತದ ಮತ್ತೆ.
ಏ ಅವ್ವ, ಏನ್ ತಾಕೋತಾರೆ? ತಾಕೊಳ್ ತಾಕೊಳತ್ತ ತಾಕೊಳ್ಳಷ್ಟು ತಾಕೋಬೇಕು ಮನುಷ್ಯ. ಎಲ್ಲದಕ್ಕೂ ತಾಕೊಂಡ್ರೆ ಹೆಂಗ್ ನಡೀತದ? ಹ್ಮ್ ತಿರುಗಿಸಿ ಆಡ್ ಕೊಡ್ಬೇಕು. ಅತ್ತಿನೇ ಆಳಿಲಿಕ್ಕಿನು ಏನ್ ಬೇರೆ ಆಳೇನು? ಹ್ಮ್ ಯಾಕೆ ತಾಕೋಬೇಕು ಅಂತ ಪರಿ ಅಂತ ಪರಿ ಕಟ್ಟಿ ಕಿಟಿ ಕೊಟ್ರೆ ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕು. ಅರೇ ರಾಣಿ, ಹಂಗೆ ಮಾಡಿದ್ರೆ ಹೆಂಗೆ ಆಗುತ್ತವ? ಆ, ಮನೆಗೆ ಇರ್ತಾರೆ, ಹಂಗೆಲ್ಲ ಮಾಡೋಕ್ಕಾಗಲ್ಲ. ನಾವು ತಿಳ್ಕೊಬೇಕು, ನಮ್ಮದು ಅತ್ತೆ ಅಂತ ಹೇಳ್ಬಿಟ್ಟು ಅವರು ತಿಳ್ಕೊಬೇಕು. ಸ್ವಲ್ಪ ತಿಳ್ಕೊಂಡು ಹೋದರೆ ಎಲ್ಲ ಚೆನ್ನಾಗೇ ಇರುತ್ತೆ. ಸುಮ್ಮನೆ ಪೊಲೀಸ್ಗೆ ಸ್ಟೇಷನು ಅದು ಇದು ಮಾಡಿದರೆ ಎಲ್ಲ ನೆಮ್ಮದಿ ಹಾಳಾಗುತ್ತೆ ಎಲ್ಲ, ಅದಕ್ಕೆ.
ಆ, ನೋಡು ಬೇಗ ಎಷ್ಟು ತಿಳ್ಕೊಂಡಾಳ. ಕರೆಕ್ಟ್ ಅದ. ಮನೆಗಿನ ಸುದ್ದಿ ಮನೆಗೆ ಇರ್ಬೇಕವ, ಹೊರಗೆ ಹೋಗ್ಬಾರ್ದು. ನತ್ತಿ ಸೊಸಿ ಹೊಂದ್ಕೊಂಡು ತಿಳ್ಕೊಂಡು ಹೋಗ್ಬೇಕವ ಅಷ್ಟೇ, ಮತ್ತೇನಿಲ್ಲ. ಏನಿಲ್ಲ ನೋಡಿ, ಇವಾಗ ದೇವ್ರೇ ಆಕಿಗೆ ಬುದ್ಧಿ ಕೊಡಬೇಕು. ಬುದ್ಧಿ ಕೊಟ್ಟು ಗುಂಡವನ್ನ ಚಂದಾಗಿ ನೋಡ್ಕೊಳಂಗೆ ಆಗ್ಬೇಕು ಅಷ್ಟೇ ನೋಡುವ, ಮತ್ತೇನಿಲ್ಲ. ಹ್ಞೂ ಗುಂಡವ, ನಿನಗೆ ಹೊಟ್ಟಿ ಹಸುವಾಯ್ತು ಮಾಡ್ತಂತಂದ್ರೆ ನಮ್ಮ ಮನೆಗೆ ಬಾ ಬಾ, ಒಂದೆರಡು ರೊಟ್ಟಿ ಗಿಟ್ಟಿ ಉಂಡು ಮಾಡಿ ಹೋಗತ್ತೆ. ನಿನ್ನ ಸೊಸಿ ಏನು ಅಂತ ಪರಿ ಬಂದು ನೋಡಲ್ಲ, ನೀ ಏನೋ ಅಂತಗೋಬೇಡ, ನಾ ಅವ್ರ ಮನೆಗೆ ಯಾಕೆ ಹೋಲಿ ಇವ್ರ ಮನೆಗೆ ಯಾಕೆ ಹೋಲಿ ಅಂತ ಹೇಳಿ. ವಯಸ್ಸಾಗ್ಯದ ನಿನಗೂ ಈಗ ಆ, ಶಕ್ತಿ ಇರಲ್ಲ ಮೊದ್ಲಿನಂಗೆ. ಏನು ನೀ ಅವೆಲ್ಲ ಇಟ್ಕೋಬೇಡ, ನೀನು ನನ್ನ ಅಕ್ಕನ ಸರಿ ಇದ್ದಿ. ಏನು ಬಾ ನೋಡು ನನ್ನ ಮನೆಗೆ, ನನ್ನ ಸೊಸಿ ಏನು ಏನು ಅನ್ನಲ್ಲ. ನನ್ನ ಸೊಸಿ ಭಾಳ ಭಾಳ ಅಂದ್ರೆ ಭಾಳ ಚಲೋ ಆಳ. ಅದೇ ಆಕಿ ಯಾರು ಬಂದ್ರು ಹೋದ್ರು ಎಲ್ಲ ಚಂದ ಮಾಡ್ತಾಳ, ಹಂಗೇನು ಏನು ಅನ್ನಲ್ಲ, ನೀ ಏನು ತಿಳ್ಕೊಬೇಡ, ಬಾ ನಮ್ಮ ಮನೆಗೆ. ಏನು
ಹೌದು ಗುಂಡವ್ಗೆ ಅಜ್ಜಿ, ನೀವು ಅವ್ರದ್ದು ಮನೆಗೆ ನಮ್ಮದು ಮನೆಗೆ ಬರಲ್ಲಲ್ಲ, ಬೇಡ, ಅವ್ರದ್ದು ಮನೆಗೆ ಹೋಗಿ. ನಮ್ಮದು ಮನೆಗೆ ಬಂದರೆ ನಿಮ್ಮ ಸೊಸೆಗೆ ಗೊತ್ತಾಗುತ್ತೆ ಅಂತ ನೀವು ಬರಲ್ಲ. ಅವ್ರದ್ದು ಮನೆಗೆ ಹೋಗಿ, ಅವ್ರು ನಿಮ್ಮ ಸೊಸೆಗೆ ಏನು ಗೊತ್ತಾಗೋದಿಲ್ಲ. ಹೋಗಿ ಊಟ ಅದು ಮಾಡಿ ಸ್ವಲ್ಪ ಆವಾಗ ಆವಾಗ ಚೆನ್ನಾಗಿ. ಹ್ಮ್, ಇಲ್ಲ ಅಂದರೆ ನಿಮ್ಮದಕ್ಕೆ ಹುಷಾರೇ ತಪ್ಪುತ್ತೆ ನೋಡಿ, ನಾನು ಹೇಳ್ತಾ ಇದ್ದೀನಿ ಅದಕ್ಕೆ.
ಆಯ್ತು ತೋರ್ವ, ಹಂಗೆ ಮಾಡ್ತೀನಂತ. ಯಾವಾಗಾರ ಬರ್ಬೇಕನ್ಸ್ದಾಗ ಬರ್ತೀನಿ ತೋ ನಿಮ್ಮ ಮನೆಗೆ. ಹ್ಮ್ ನನ್ನ ಸೊಸೆಗೆ ಏನಕ್ಕೆ ಹೋಗ್ಬೇಡ್ರವ ಯವ್ವ ಮತ್ತೆ.
ಆಯ್ತು, ನೀನು ಸೊಸಿ ಮುಂದೆ ಏನನ್ನಲ್ಲ ನಾವು. ನಿನಗೆ ಯಾವಾಗ ಬರ್ಬೇಕನ್ಸದ್ ಬಾ, ನಮ್ಮ ಮನೆ ಕಡೆ ಬಾ. ದಿನಕ್ಕೊಂದ್ಸಲ ಬಾ, ಬಂದು ಹೋಗು, ಏನಾಗಲ್ಲ ಹಾಂ.
ನೋಡಿದ್ರಿ ಎಲ್ಲ ಎಲ್ಲರೂ ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ಯಾರು ನಮ್ಮದು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಮನೆಯಲ್ಲೂ ಅತ್ತೆ ಸೊಸೆ ಚೆನ್ನಾಗಿ ಇರ್ರಿ ಅಂತ ಹೇಳ್ತೀವಿ. ನಿಮ್ಮದು ಮನೆ ವಿಷಯ ನಿಮ್ಮ ಮನೇಲೇ ಇರಲಿ, ಬೇರೆಯವ್ರ ಮನೆಗೆ ಹೇಳಕ್ಕೆ ಹೋಗಬೇಡ್ರಿ.